ಒಂದು ವಿಶೇಷವಾದ ನಮ್ಮ ಜೀವನದಲ್ಲಿ ನಡೆಯುವಂತಹ ಘಟನೆ ನಾವು ತಿಳ್ಕೊಳ್ಳೋಣ. ಆಮೇನ್, ಹಲ್ಲೆಲೂಯಾ. ನಮ್ಮ ಜೀವನದಲ್ಲಿ ನಡೆಯುವಂತಹ ಘಟನೆ ಏನಾಗಿದೆ? ನಾವು ದೇವರ ಆಲಯದಲ್ಲಿ, ದೇವರ ಸನ್ನಿಧಾನದಲ್ಲಿ ದೇವರು ನಮ್ಮನ್ನು ಹೇಗೆ ಪ್ರೀತಿ ಮಾಡ್ತಿದ್ದನು, ನಮ್ಮನ್ನು ದೇವರು ಎಷ್ಟು ಪ್ರೀತಿ ಮಾಡ್ತಿದ್ದನು, ನಾವು ಹೇಗೆ ಏನಾಗಿದ್ವಿ ಅನ್ನೋದು ಒಂದ್ಸಲ ನಾವು ನೋಡಿದ್ರೆ, ರೋಮಾಪುರ ಪತ್ರಿಕದಲ್ಲಿ ನಾವು ಒಂದು ಮಾತನ್ನು ನಾವು ನೋಡಕ್ಕೂ ಇಷ್ಟಪಡ್ತಿದ್ದೀನಿ. ರೋಮಾಪುರ ಪತ್ರಿಕದಲ್ಲಿ 3ನೇ ಅಧ್ಯಾಯ 23ನೇ ವಚನ ನೋಡೋಣ.
ಎಲ್ಲರೂ ಪಾಪ ಮಾಡಿ ದೇವರ ಮಹಿಮೆಯನ್ನು
ಎಲ್ಲರೂ ಪಾಪ ಮಾಡಿ ದೇವರ ಮಹಿಮೆಯನ್ನು ಹೊಂದದೇ ಹೋಗಿದ್ದಾರೆ.
ಹೊಂದದೆ ಹೋಗಿದ್ದಾರೆ.
ದೇವರ ವಾಕ್ಯ ಬೋಧಿಸುತ್ತಿರುವಂತ ವಚನ ಏನಾಗಿತ್ತು ಅಂತ ನೋಡಿದ್ರೆ, ಎಲ್ಲರೂ ಏನ್ ಮಾಡಿದ್ರಂತೆ? ಏನ್ ಮಾಡಿದ್ರಿ? ಎಲ್ಲರೂ ಕೂಡ ಪಾಪ ಮಾಡಿ ದೇವರು ಕೊಡುವ ಮಹಿಮ ಹೊಂದಲಾರದೆ ಹೋಗ್ತಿದ್ದಾರೆ. ಪಾಪ ಮಾಡಿ ನಾವು ದೇವರು ಮಹಿಮ ಕೊಡ್ಬೇಕಂತ ಎಷ್ಟೋ ಸಾರಿ ಬರ್ತಿದ್ದಾನೆ, ಆದ್ರೆ ಯಾರು ಕೂಡ ಆ ಮಹಿಮ ಹೊಂದಲಾರದೆ ಹೋಗ್ತಾರೆ. ಯಾಕಂದ್ರೆ ಆ ಮಹಿಮ ಹೊಂದಬೇಕಂದ್ರೆ ನಮ್ಮ ಜೀವನದಲ್ಲಿ ಒಂದು ಪರಿಶುದ್ಧತೆ ಇರಬೇಕು, ಒಂದು ನಿಯಮ ಇರಬೇಕು, ಒಂದು ನೀತಿ ಇರಬೇಕು, ಒಂದು ಪರಿಶುದ್ಧತೆ ಬೇಕು. ಏನ್ ಬೇಕ್ರಿ? ಒಂದು ಪರಿಶುದ್ಧತ, ಒಂದು ನಿಯಮ, ಒಂದು ನೀತಿ, ಭಕ್ತಿ ಉಂಟ್ರೆ ದೇವರು ತನ್ನ ಮಹಿಮಲಿಂದ ನಮ್ಮನ್ನು ಆಶೀರ್ವದಿಸ್ತಾನೆ. ನೀವು ಒಂದ್ಸರಿ ಯೋಚನೆ ಮಾಡಿದ್ರ, ದೇವರ ಮಹಿಮ ಹೊಂದಬೇಕಂದ್ರೆ, ದೇವರ ಕೃಪೆ ನಾವು ಹೊಂದಬೇಕಂದ್ರೆ ನಮಗೆ ಪಾಪ ವಿಮುಕ್ತಿ ಇರ್ಬೇಕು. ಏನಿರ್ಬೇಕು? ಪಾಪ ವಿಮುಕ್ತಿ ಯಾವಾಗಾದ್ರೂ ನಮಗೆ ಬರುತ್ತದೋ ಅವಾಗ ದೇವರ ಮಹಿಮೆ ನಮ್ಮ ಮೇಲೆ ಬಂದ್ಬಿಡ್ತತಿ. ಅದಕ್ಕಾಗಿ ಒಂದು ಸ್ಥಳದಲ್ಲಿ ಒಬ್ಬ ವ್ಯಕ್ತಿ ಒಂದು ಮಾತನ್ನು ಮಾತಾಡ್ತಿದ್ದಾನೆ. ಒಂದು ಕೂಗನ್ನು ನಾವು ಕೇಳಕ್ಕೂ ಇಷ್ಟಪಡ್ತಿದ್ವಿ. ಏನಂದ್ರೆ, ಮನುಷ್ಯನು ಜ್ಞಾಪಕ ಮಾಡಿಕೊಳ್ಳಕ್ಕೆ ಅವನು ಎಷ್ಟವನು, ಏನು ನೋಡಿ ಅವನು ಪ್ರೀತಿ ಮಾಡ್ತಿದೀಯಾ, ಅವನಲ್ಲಿ ಏನಿದೆ, ಏನೈತಂತ ಪ್ರೀತಿ ಮಾಡ್ತಿದ್ದೀ? ಹೆಬ್ರಿ ಪತ್ರಿಕೆದಲ್ಲಿ ನಾವು ನೋಡಿದ್ರೆ 2ನೇ ಅಧ್ಯಾಯದಲ್ಲಿ 6ನೇ ವಚನ ನಾವು ನೋಡಿದ್ರೆ, ಹಿಬ್ರಿಯ ಪತ್ರಿಕೆದಲ್ಲಿ 2ನೇ ಅಧ್ಯಾಯ 6ನೇ ವಚನ ನೋಡಿದ್ರೆ ಅಲ್ಲಿ ಒಂದು ಶಬ್ದವು, ಒಬ್ಬ ವ್ಯಕ್ತಿ ಕೂಗುವಂತ ಕೂಗನ್ನು ನಾವು ಕೇಳಕ್ ಇಷ್ಟಪಡ್ತಿದ್ವಿ. ಏನಂತ ಕೂಗ್ತಿದ್ದಾನತನು?
ಶಾಸ್ತ್ರದ ಒಂದು ಭಾಗದಲ್ಲಿ
ಶಾಸ್ತ್ರದ ಒಂದು ಭಾಗದಲ್ಲಿ ಮನುಷ್ಯನು ಎಷ್ಟು ಮಾತ್ರದವನು, ಅವನನ್ನು ನೀನು ಯಾಕೆ ನೆನೆಸಬೇಕು?
ಮನುಷ್ಯನು ಎಷ್ಟು ಮಾತ್ರದವನು, ಅವನನ್ನು ನೀನು ಯಾಕೆ ನೆನೆಸಬೇಕು? ಮಾನವನು ಎಷ್ಟರವನು, ಅವನಲ್ಲಿ ಯಾಕೆ ಲಕ್ಷ್ಯವಿಡಬೇಕು?
ಮಾನವನು ಎಷ್ಟರವನು, ಅವನಲ್ಲಿ ಯಾಕೆ ಲಕ್ಷ್ಯವಿಡಬೇಕು?
ಅವನನ್ನು ದೇವದೂತರಿಗಿಂತ ಸ್ವಲ್ಪವೇ ಕಡಿಮೆಯಾಗಿ ಮಾಡಿದೀಯಲ್ಲ.
ಅವನನ್ನು ನೋಡ್ರಿ, ದೇವದೂತರ ಕಂಡೆ ಸ್ವಲ್ಪ ಕಡೆ ದೇವದೂತರಂತ ಬೆಲೆ ಕೂಡ ಇಲ್ಲ. ಯಾಕೆ ಅವನನ್ನು ಅಷ್ಟು ಪ್ರೀತಿ ಮಾಡ್ತಿದೀಯಲ್ಲ? ಮನುಷ್ಯರು ಎಂತವರು, ನೀನು ನಾನು ಎಂತವನು ನಾನು ಒಂದ್ಸಲ ನಿಮ್ಗೆ ಹೇಳಲ್ಲ. ಎಲ್ಲರೂ ಇಲ್ಲಿ ನೋಡ್ರಿ, ಒಂದ್ಸರಿ ನಾವು ಎಂತವರು, ಎಂತ ಶಕ್ತಿವಂತರು, ಎಂತ ಬುದ್ಧಿವಂತರು, ಎಂತ ಬಲವುಳ್ಳವರು ನಾವು ಒಂದ್ಸರಿ ನೋಡ್ಕೊಳ್ಳೋಣ. ಇಷ್ಟ ಆಯ್ತಾ? ಈಗ ನೋಡ್ರಿ, ಜೋರಾಗಿ ಬಿಸಿಲು ಬಂದ್ರೆ ಮನುಷ್ಯನು ಬಿಸಿಲಿಗೆ ತಡ್ಕನಕ್ಕಾಗಲ್ಲ. ತಡ್ಕಂತಾನ? ಆಗಲ್ಲ. ಸರೇ ಬಿಸಿಲಾಯ್ತಪ್ಪ ನನ್ನ ಮಕ್ಕಳಿಂದ ದೇವರು ಮಳೆಯನ್ನು ಕೊಟ್ಟಿದಾಗ ಅದರಲ್ಲಿ ಜೋರಾಗಿ ಮಳೆ ಬಂದ್ಬಿಟ್ರೆ ನಿಂತ್ಕೊಳಕ್ಕಾಗಲ್ಲ. ಆಗುತ್ತಾ? ಅರೆ ಮಳೆಗೆ ತಡ್ಕನಕ್ಕಾಗಲ್ಲ ಅಂತ ಚಳಿಯನ್ನು ಕಲಿಸಿದಾಗ ಆ ಚಳಿಗೆ ತಡ್ಕನಕ್ಕಾಗಲ್ಲ, ಮಳೆಗೆ ತಡ್ಕನಕ್ಕಾಗಲ್ಲ, ಬಿಸಿಲಿಗೆ ತಡ್ಕನಕ್ಕಾಗಲ್ಲ, ಚಳಿಗೆ ತಡ್ಕನಕ್ಕಾಗಲ್ಲ. ಈಗ ಮನುಷ್ಯನ ಜೀವನ ಏನು? ಆನಂದ ಬಂದ್ರೆ ತಡ್ಕನಕ್ಕಾಗಲ್ಲ, ಕಷ್ಟ ಬಂದ್ರೆ ತಡ್ಕನಕ್ಕಾಗಲ್ಲ, ಖುಷಿ ಆದ್ರೆ ತಡ್ಕನಕ್ಕಾಗಲ್ಲ. ಅರ್ಥ ಆಗುತ್ತಾ? ಮಾನವನ ಜೀವನ ಹೆಂಗಿದೆ ಬೈಬಲ್ದಾಗ ನೋಡಿದ್ರೆ ನೀರಿನ ಮೇಲೆ ಗುಳ್ಳಿದ್ದಂಗ ಐತಂತೆ. ಗುಳ್ಳೆ ಇರ್ತಾವಲ್ಲ, ನೀರು ದಬಾಯಿಸಿ ಬರುವಂತ ಸಮಯದಲ್ಲಿ ಅಲ್ಲಿ ಒಂದು ಗುಳ್ಳೆಗಳು ಬರ್ತಾವ ಅಲ್ಲ, ಗುಳ್ಳೆನ ಗುಬ್ಬೆನ? ಗುಳ್ಳೆಗಳು. ಅವು ಎಷ್ಟು ತಗೊಂಡಿರ್ತಾವು ಅಂತ ನೋಡಿದ್ರೆ ಕ್ಷಣ ಮಾತ್ರದಲ್ಲಿ. ಎಷ್ಟು ಕ್ಷಣ ಮಾತ್ರದಲ್ಲಿ. ಇವತ್ತು ನರುಣಿ ಆಯುಷು, ನರುಣಿ ಜೀವನ, ನರುಣಿ ಭವಿಷ್ಯತ್ತಲ್ಲಿ ಹೆಂಗಿದೆ ಅಂದ್ರೆ ಕ್ಷಣ ಮಾತ್ರದಲ್ಲಿ. ಅದಕ್ಕೆ ಅಂತಾನೆ ಯಾಕೋಬನು, ನರುಣಿ ಆಯುಷು ಕ್ಷಣ ಮಾತ್ರದಲ್ಲಿದೆ. ಮತ್ತೆ ಯಾಕೆ ನಮ್ಮ ನೋಡಿ ದೇವ್ರು ಜ್ಞಾಪಕ ಮಾಡ್ಕೋಬೇಕು? ಯಾಕೆ ನಮ್ಮನ್ನು ದೇವ್ರು ಪ್ರೀತಿ ಮಾಡಬೇಕು? ಈ ಲೋಕದಲ್ಲಿ ಮನುಷ್ಯನನ್ನು ಜ್ಞಾಪಕ ಮಾಡ್ಕೊಳ್ಳಿಗೆ ಮನುಷ್ಯನು ಎದಕ್ಕೂ ಕೆಲಸ ಬರ್ತಾರೆ, ಎದಕ್ಕೂ ಕೆಲಸಕ್ಕೆ ಬರದಿಲ್ಲ ಅನ್ನೋಂತ ನಮ್ಮನ್ನು ದೇವರು ಪ್ರೀತಿ ಮಾಡ್ತಿದ್ದಾನೆ. ಒಂದು ಮಳೆಗೆ ತಡ್ಕನಕ್ಕಾಗಲ್ಲ, ಚಳಿಗೆ ತಡ್ಕನಕ್ಕಾಗಲ್ಲ, ಬಿಸಿಲಿಗೆ ತಡ್ಕನಕ್ಕಾಗಲ್ಲ, ಸಂತೋಷ ತಡ್ಕನಕ್ಕಾಗಲ್ಲ, ಬಾಧೆಗೂ ತಡ್ಕನಕ್ಕಾಗಲ್ಲ ಅಲ್ಲ. ಈ ಲೋಕದಲ್ಲಿ ನಾವು ನೋಡಿದ್ರೆ ಪ್ರತಿಯೊಂದು ಬೆಲೆ ಇದೆ, ಬೆಲೆ ಇದೆ. ಆಮೇಲೆ ಹೌದಾ ಇಲ್ಲ? ಒಬ್ಬ ವ್ಯಕ್ತಿಗೆ ಬೆಲೆ ಇತ್ತ ಅಂತ ನಾವು ನೋಡಿದ್ರೆ ಕಾಣಿಸುವಲ್ದು. ಬೈಬಲ್ ನಾವು ನೋಡ್ತಿದ್ವಿ. ಅದಕ್ಕಾಗಿ ಮನುಷ್ಯರು ಯಾಕೆ ನೀನ್ ನೆನಪು ಮಾಡ್ಕಂತೆ ಅಂತ ಒಬ್ಬ ಶಬ್ದವನ್ನು ನಾವು ನೋಡ್ತೀವಿ. ಯಾಕೆ ನಾವು ಅತಿಶಯಿಸ್ಬೇಕು? ಸ್ವಲ್ಪ ಜನ ಶರೀರ ನೋಡಿ ಅತಿಶಯಿಸ್ತಾರೆ, ನನ್ನ ಕಂಡೆ ನೋಡು, ನನ್ನ ಶರೀರ ನೋಡು, ನನ್ನ ಜಿಮ್ ಬಾಡಿ ನೋಡು ಅಂತ ಬಹಳ ಜನ ಶರೀರ ನೋಡಿ ಅತಿಶಯಿಸ್ತಾರೆ. ಸ್ವಲ್ಪ ಜನ ಹಣ ನೋಡಿ ಅತಿಶಯಿಸ್ತಾರೆ, ಸ್ವಲ್ಪ ಜನ ಅಂದ ಚಂದ ನೋಡಿ ಅತಿಶಯಿಸ್ತಾರೆ, ಸ್ವಲ್ಪ ಜನ ಇರುವಂತ ಬಲಗವನ್ನು ನೋಡಿ ಸಹ ಅತಿಶಯಿಸ್ತಾರೆ, ಸ್ವಲ್ಪ ಜನ ಇರುವಂತ ಎಲ್ಲ ಅವನಿಗಿರುವಂತ ಸೌಭಾಗ್ಯವನ್ನು ನೋಡಿ ಅತಿಶಯ ಮಾಡುತ್ತಾರೆ. ಆದ್ರೆ ಅತಿಶಯಿಸಕ್ಕೂ ಈ ಲೋಕದಾಗ ಏನೂ ಇಲ್ಲ. ಆಮೇಲೆ ನಮ್ಮ ಗತಿ ಸ್ವಲ್ಪ. ಅದಕ್ಕಾಗಿ ಈ ಲೋಕದಾಗ ಮನುಷ್ಯನ ಬೆಲೆ ಹೆಂಗಿದೆ ಅಂತ ನೋಡಿ, ಒಂದು ಮೀನಿಗೆ ಕಡಿಮೆ ಇದೆ. ಅರ್ಥ ಆಗುತ್ತಾ? ಈ ಏಡಿಕಾಯಿಗೂ ಕಡಿಮೆ ಇದೆ, ಒಂದು ಎತ್ತಿಗೂ ಕಡಿಮೆ ಇದೆ, ಎಮ್ಮೆಗೆ ಕಡಿಮೆ ಇದೆ, ಒಂದು ಎದಕ್ಕೂ ಕೂಡ ಕಡಿಮೆ ಇದೆ. ಒಂದು ವೇಳೆ ಮನುಷ್ಯ ಸತ್ತೋಗಿದ್ರೆ ಎದಕ್ಕನ ಕೆಲಸ ಬರ್ತಾನ? ಆತನ ಮೇಲೆ ಒಂದು 100 ರೂಪಾಯಿ ಇಟ್ಟು ತಗೊಂಡೋಗಪ್ಪ ಅಂದ್ರು ಕೂಡ 100 ರೂಪಾಯಿಗೆ ನಾನು 1000 ರೂಪಾಯಿ ಎಲ್ಲಿ ಖರ್ಚು ಮಾಡ್ಲಿ ಅಂತ ತಗೊಂಡೋಗ್ತಾರ? ಎದಕ್ಕಪ್ಪ ಇನ್ನು ನಾನು ಇನ್ನೊಂದು 1000 ರೂಪಾಯಿ ಕೊಡ್ತೀನಿ, ನೀನೇ ಹೋಗಿ ಮಣ್ಣು ಮಾಡು ಹೋಗ ಅಂತಾರೆ. ಅದೇ ಒಂದು ಎತ್ತು ಸತ್ತೋಗ್ಬಿಟ್ಟಂದ್ರೆ ಏನ್ ಮಾಡ್ತಾರ? 1000 ರೂಪಾಯಿ ಕೊಟ್ಟಾಗಲೂ ತಗೊಂಡೋಗ್ತಾರೆ. ಎದಕ್ಕೂ? ಅದರ ಚರ್ಮ ಕೆಲಸ ಬರ್ತದೆ.
ಒಂದು ಮೀನು ಸತ್ತೋಗಿ ಮೀನಮೋ ಅಂತ ಬಂದ್ಬಿಟ್ರೆ ನಾವು 200-300 ಕೊಟ್ಟಾಗ್ಲೇ ತಗೊಂಡ್ಬಿಡ್ತೀವಿ. ಏಡಿಕಾಯಿ ಬಂದ್ರೆ ಅದು ಸತ್ತೋಗಿತ್ತಂದ್ರೆ ಕೂಡ ಅದನ್ನೇ ತಗೊಂತೀವಿ. ಒಂದು ಕುರಿ ಸತ್ತೋಗಿತ್ತಂದ್ರೆ ಅದಕ್ಕೂ 1000 ರೂಪಾಯಿ ಇಟ್ಟಾಗ್ಲೂ ನಾವು ತಗೊಂಡ್ಬಿಡ್ತೀವಿ. ಯಾಕಂದ್ರೆ ಅದು ಚರ್ಮ ಕೆಲಸ ಬರ್ತದೆ, ಅದೊಂದು ಕೂದಲು ಚರ್ಮ ಕೆಲಸ ಬರ್ತದಂತ. ಅದೇ ಮನುಷ್ಯನು ಸತ್ತೋಗ್ಬಿಟ್ರೆ ಯಾರನ್ನಾಗ್ಲಿ ಅದರ ಮೇಲೆ ಒಂದು 1000 ರೂಪಾಯಿ ರೊಕ್ಕ ಇಟ್ಟಿದ್ರು ಕೂಡ ಯಾರು ಕೂಡ ತಗಂತಾರ. ಅಂದ್ರೆ ಮನುಷ್ಯನ ವ್ಯಾಲ್ಯೂಷನ್ ಇಲ್ಲ. ಅಂದ್ರೆ ಮನುಷ್ಯನು ಬದುಕಿದ್ದಾಗನೇ ಉಪಯೋಗ ಬೀಳ್ತಾರೆ, ಸತ್ತೋಗಿದ್ಮೇಲೆ ಯಾರಿಗೂ ನಾವು ಮರಿ ಅಂತ ಸ್ಥಿತಿಯಲ್ಲಿ ಇದು ಅಂತ ನಮಗೋಸ್ಕರ ದೇವರು ಹೆಂಗ ಆಸೆ ಪಟ್ಟರು, ನಮಗೋಸ್ಕರ ಕಲ್ವಾರಿ ಶಿಲ್ಬೆಯಲ್ಲಿ ಪ್ರಾಣವನ್ನೇ ಕೊಟ್ಟಿದ್ದಾರೆ. ಯಾಕೆಪ್ಪ ಅಂತಂದ್ರೆ ನಾವು ಎದುಗೂ ಕೆಲಸ ಬಾರದವರು, ಆತನು ಮಹಿಮೆ ಹಿಡ್ಕೊಂಡು ಬಂದಾಗ ನಾವು ಪಾಪಿಗಳಾಗಿ ಅಪರಾಧಗಳಾಗಿ ಈ ಲೋಕ ಮಾಲಿನ್ಯದಲ್ಲಿ ಕುಡಿದು ವಿಚ್ಚಲ್ ಬಿಡಿ ಅಂದ್ರೆ ಇಷ್ಟಾನುಸಾರವ ಜೀವನ ಹೋರಾಟದಲ್ಲಿ ನಾವು ಬಿದ್ದು ಹೋಗಿ ನಾವು ಹಾಳಾಗುವಂತ ಸಮಯದಲ್ಲಿ ದೇವರು ನೋಡಿ ಏನ್ ಮಾಡಿದಾನೆ, ತನ್ನ ಮಹಿಮೆಯನ್ನು ಹಿಡ್ಕೊಂಡು ಬಂದಿದ್ದಾನೆ. ಇಗೋ ನನ್ನ ಮಕ್ಕಳಿಗೂ ನಾನು ಮಹಿಮ ಕಿರೀಟವನ್ನು, ಮಹಿಮ ಪ್ರಭಾವ ಕಿರೀಟವನ್ನು ಕೊಡಬೇಕಂತ ಬಂದಿದಾಗ ಮನುಷ್ಯರು ಪಾಪ ಮಾಡಿ ಎಲ್ಲರೂ ಕೂಡ ಅವರ ನಡತೆಯನ್ನು ಕೆಡಿಸಿಕೊಂಡು ಅವರು ಪಾಪ ಮಾಡಿದವರಾಗಿ ದೇವರ ಮಹಿಮ ಹೊಂದಲಾರದೆ ಹೋಗಿದಾರಂತೆ. ಅವಾಗ ಏನ್ ಮಾಡುದು ಗೊತ್ತಾ? ಹೆಂಗನಾಗ್ಲಿ ನನ್ನ ಮಹಿಮೆ ಕೊಡ್ಬೇಕು ಮಕ್ಕಳಿಗೆ. ಆಮೇಲೆ ನನ್ನ ಮಹಿಮ ನನ್ನ ಮಕ್ಕಳಿಗೆ ಕೊಡಬೇಕು. ಆದಾಮುಲಿಂದ ಬಂದಿರೋ ಶಾಪ ಪಾಪಕ್ಕಾಗಿ ನಾನು ಇವತ್ತು ನರವತಾರಿಯಾಗಿ ಈ ಲೋಕಕ್ಕೆ ಬಂದು ನಾನು ಕ್ರಯಧನವನ್ನು ಚೆಲ್ಲಿಸಬೇಕು. ಆಮೇನ್, ಹಲ್ಲೆಲೂಯಾ. ಆ ಮಹಿಮೆಗೆ ನಮ್ಮನ್ನು ಪಾತ್ರನವಾಗಿ ಮಾಡ್ಬೇಕಂತ ಯೇಸು ಸ್ವಾಮಿ ಲೋಕಕ್ಕೆ ಬಂದು ಏನ್ ಮಾಡಿದರು? ನಮ್ಮ ಪಾಪಗಳು, ನಿಮ್ಮ ಪಾಪಗಳು, ಎಲ್ಲರ ಪಾಪಗಳು ಆತನ ಮೈ ಮೇಲೆ ಹಾಕೊಂಡು ಶರೀರದಲ್ಲಿ ಎಷ್ಟೋ ಗಾಯ ಹೊಂದಿ ಆ ಕಲ್ವರಿ ಬೆಟ್ಟದಲ್ಲಿ, ಆಮೇನ್. ಅದ್ ಹೆಂಗಿರ್ತದೆ ಗೊತ್ತಾ? ನಮ್ಮ ಇದು ಬುರುಡೆ ಹೆಂಗಿರ್ತದೆ ನುಣ್ಣವಾಗ ಹಂಗಿರ್ತದೆ ಆ ಕಪಾಲ ಅನ್ನುವಂತ ಸ್ಥಳ. ಆ ಗುಡ್ಡ ಬಂಡೆ ಇದ್ದಂಗಿರ್ತದೆ. ಅದನ್ನು ಹತ್ತಬೇಕಾದ್ರೆ ಕೈ ಕಾಲು ಜಾರೋಗ್ಬಿಡ್ತದೆ. ಅಂತ ಸ್ಥಿತಿಯಲ್ಲಿ ಯೇಸು ಸ್ವಾಮಿ ಭಾರವಾದ ಸಿಲುವು ಹಾಕೊಂಡು ಆ ಗುಡ್ಡವನ್ನು ಹತ್ತಿದ್ದಾನೆ. ಆಮೇನ್. ಯಾಕೆ ರೀ ಕೆಲಸ ಮಾಡ್ಬೇಕು ಯೇಸು ಸ್ವಾಮಿ? ಯೋಚನೆ ಮಾಡಿದ್ರ ಏನಾಯ್ತಂತ ನಮ್ಮ ನೋಡಿ ಕೆಲಸ ಮಾಡಿದ್ರ ಅಂದ್ರೆ ಆತನ ಜೀವ ನಮ್ಮೊಳಗಿದೆ. ಆಮೇನ್. ಆತನ ಜೀವ ನಮ್ಮೊಳಗಿದೆ. ಎಲ್ಲ ಚಪ್ಪಾಳೆ ತಟ್ಟೋಣ. ಆತನ ಜೀವ ನಮ್ಮೊಳಗಿದೆ. ಆ ಜೀವ ನರಕಕ್ಕೂ ಹೋಗ್ಬಾರ್ದು. ಎಲ್ಲಿ ಹೋಗ್ಬಾರ್ದಂತ? ನರಕಕ್ಕೂ ಹೋಗ್ಬಾರ್ದಂತ ತಾನೇ ಮನುಷ್ಯನಾಗಿ ಬಂದು ಪ್ರಾಣವನ್ನು ಅರ್ಪಿಸಿದ. Hallelujah, hallelujah. ಇವತ್ತು ನಾವು ಕುರಿ ತಂದುಕೊಂಡಿವನಕ ಒಂದು ವೇಳೆ ಅರ್ಧ ತಿಂದ ಮೇಲೆ ಅರ್ಧ ಉಳಿಸ್ಕೊಂಡು ಅದು ಬಿಸಾಕಲ್ಲ. ನಾವು ಬಿಸಾಕ್ತಿವ? ಅಸಲು ಬಿಸಾಕಲ್ಲ. ನಾಳೆಗೆ ನಾಡ್ದ ಒಂದು ವಾರ ಆಗ್ಲಿ ನಾವು ಈ ಬಿಸಿಲಿಗೆ ಆರಾಕೊಂಡಾಗ ನಾವು ತಿಂತೀವಿ. ಆದ್ರೆ ಮನುಷ್ಯನು ಸತ್ತೋಗಿದ್ರೆ ಒಂದು ದಿನ ಕೂಡ ಇಟ್ಕೊಳಲ್ಲ. ಇಟ್ಕೊಂತೀವ? ಇಲ್ಲ. ಪ್ರೀತಿ ಐತಿ, ವಿಶ್ವಾಸ ಐತಿ, ನಂಬಿಕೆ ಐತಿ. ಎಷ್ಟೋ ನಾನು ಪ್ರೀತಿ ಇಟ್ಟು ಪ್ರೀತಿ ಮಾಡಿದ್ರೆ ಒಂದು ವಾರ ಮನೆಯಲ್ಲಿ ಇಟ್ಕೊಳಕ್ ಆಗುತ್ತಾ? ಅಂತ ಜೀವ ನಮ್ ಜೀವ. ಅದಕ್ಕಾಗಿ ಈ ಜೀವಕ್ಕೂ ರಕ್ಷಣೆ ಬೇಕೇ ಬೇಕು. ಆಮೇನ್. ಈ ಜೀವಕ್ಕೂ ರಕ್ಷಣೆ ಬೇಕು. ಆ ರಕ್ಷಣೆ ಕೊಡೋಕೋಸ್ಕರ ಯೇಸು ಸ್ವಾಮಿ ಈ ಲೋಕಕ್ಕೆ ಬಂದಿದ್ದಾನೆ. ಈ ಜೀವನದಲ್ಲಿ, ಈ ಜೀವಿಯಲ್ಲಿ, ಅಂದ್ರೆ ಈ ಮನುಷ್ಯನ ಜೀವಿಯಲ್ಲಿ ಒಂದು ಆತ್ಮ ಇದೆ. ಆ ಆತ್ಮನು ರಕ್ಷಿಸಗಾಗೆ ಯೇಸು ಬಂದಿದ್ದಾನೆ. ಆಮೇನ್. ಅದಕ್ಕೆ ಪ್ರಸಂಗಿ ಗ್ರಂಥದಲ್ಲಿ ಒಂದು ಮಾತಿದೆ, ಮಣ್ಣಾಗಿರ್ದು ಮತ್ತೆ ಮಣ್ಣಾಗುತ್ತೆ, ಆತ್ಮ ತಾನು ಕಳಿಸಿದ ದೇವರ ಹತ್ರಕ್ಕೆ ಹೋಗ್ಬೇಕಂತ. ಆಮೇನ್. ಹಲ್ಲೆಲೂಯಾ.